ದುರ್ಯೋಧನ ತನ್ನ ತಮ್ಮಂದರಿಗೆ ಹೇಳುತ್ತಾನೆ, ಅವನನ್ನು ತಡೆದು ನಿಲ್ಲಿಸಿದ್ದೀವಿ, ಅವನು ಜೀವಂತವಾಗಿ ಹಿಂದಿರುಗದೇ ಇರುವಂತೆ ಮಾಡಿಬಿಡೋಣ. ಪಕ್ಷಿಗಳು ಕೂಗಿಕೊಳ್ತಾ ಇವೆ. ಎಂಥ ಕೂಗುಗವು ಅಂತಂದರೆ ಸಹಜ ಕೂಗಲ್ಲ, ಅಂದರೆ ಸುತ್ತ ಏನೂ ನಡೆದಿಲ್ಲ, ಆದರೂ ಒಂದು ಭಯದ, ಒಂದು ಆತಂಕದ ಕೂಗು ಅವುಗಳ ಧ್ವನಿಯಲ್ಲಿ ಕಾಣ್ತಾ ಇದೆ. ನಮಗೆ ಯಾವಾಗ ಗೊತ್ತಾಗುತ್ತೆ ಒಂದು ಘಟನೆ ಅಂತ ಅಂದರೆ, ಮನುಷ್ಯನ ಬುದ್ಧಿಗೆ ಅದು ಘಟನೆ ನಡೀತಾ ಇರುವ ಕಾಲದಲ್ಲಿ ಗೊತ್ತಾಗುತ್ತೆ. ಆದರೆ ಪ್ರಕೃತಿಗೆ ಒಂದು ಸಾಮರ್ಥ್ಯ ಏನಿದೆ ಅಂದರೆ, ಸುತ್ತ ದಿಕ್ಕುಗಳಲ್ಲಿ ಒಂದು ಸ್ವಲ್ಪ ಕೆಂಪು ಛಾಯೆ ಇದೆ ಅಂತ ಹೇಳ್ತಾರೆ. ಸರ್ವತೋ ಲೋಹಿತಾ ದಿಶಃ ಅಂತ. ನರಿಗಳು, ಬೇರೆ ಬೇರೆ ಪ್ರಾಣಿಗಳು, ಪಕ್ಷಿಗಳು ಕೂಡ ಅವುಗಳ ಧ್ವನಿಯಲ್ಲಿ ಒಂದು ಭಯ ಕಾಣಿಸ್ತಾ ಇದೆ ಅಂತ. ವೇದಯಂತ್ಯೋ ಮಹದ್ಭಯಂ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ನಾವು ಮಹಾಭಾರತ ಯುದ್ಧದಲ್ಲಿ ಯುದ್ಧ ಪರ್ವದಲ್ಲಿದ್ದೀವಿ ಮತ್ತು ಯುದ್ಧ ಪರ್ವದಲ್ಲಿ 10ನೇ ದಿನದ ಯುದ್ಧದಲ್ಲಿದ್ದೀವಿ. ಅರ್ಧ ಯುದ್ಧ ಮುಗಿದು, ಅಂದರೆ 18 ದಿನಗಳ ಯುದ್ಧ ಆಗಿರೋದ್ರಿಂದ ಅರ್ಧ ಯುದ್ಧ ಮುಗಿದಿದೆ ಮತ್ತು 10ನೇ ದಿನದ ಯುದ್ಧ ಶುರು ಆಗಿದೆ ಮತ್ತು ಸಾಕಷ್ಟು ಡೆವಲಪ್ಮೆಂಟ್ಗಳಾಗಿದೆ. ವಿಶೇಷವಾಗಿ ನಾವು ಕಳೆದ ಅಂದರೆ 9ನೇ ದಿನದ ಯುದ್ಧದಲ್ಲಿ ಏನಾಗಿದೆ ಅಂತ ಒಂದ್ಸಲ ಗಮನಿಸೋದಾದರೆ, ಭೀಷ್ಮನಿಗೆ ಒಂಥರ ದುರ್ಯೋಧನ ಚಾಲೆಂಜ್ ಮಾಡಿದಾನೆ ಒಂಥರ, ಅಂದರೆ ನೀನು ಬಿಟ್ಟು ಹೋಗು ಅನ್ನೋ ಥರ ಹೇಳಿದಾನೆ. ಹೀಗಾಗಿ ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ, ನಾನು ನೋಡಿ ಏನು ಮಾಡ್ತೀನಿ ಅಂತ ಭೀಷ್ಮ ಹೇಳಿರೋದ್ರಿಂದ 10ನೇ ದಿನದ ಯುದ್ಧ ಎಂದಿಗಿಂತ ಭೀಕರವಾಗಿದೆ. ಸೊ ಹಾಗೆ ಭೀಷ್ಮ ಒಂಥರ ರೊಚ್ಚಿಗೆ ಏಳಿಸುವಂಥ ಪ್ರಯತ್ನವನ್ನು ಒಂದು ಕಡೆ ದುರ್ಯೋಧನ ಮಾಡಿದಾನೆ. ಅದಾದ ನಂತರ ಪಾಂಡವರು ಹೋಗಿ ಭೀಷ್ಮನನ್ನು ಸಂಪರ್ಕಿಸಿದ್ದಾರೆ. ಒಂಥರ ಇಂಡೈರೆಕ್ಟಾಗಿ ಹೇಗೆ ನಿನ್ನನ್ನು ಸಾಯಿಸೋದು ಅನ್ನೋದನ್ನು ಕೇಳಿದ್ದಾರೆ, ಡೈರೆಕ್ಟಾಗಿ ಅಂತಲೂ ಅನ್ಕೋಬಹುದು. ಅದಕ್ಕೆ ಭೀಷ್ಮ ಒಂದು ಕ್ಲೂ ಕೂಡ ಕೊಟ್ಟಿದ್ದಾನೆ, ನೀವು ಶಿಖಂಡಿಯನ್ನು ಎದುರುಗಡೆ ಇಟ್ಕೊಂಡು ಯುದ್ಧ ಮಾಡಿ ಅಂತ. ಸೊ ಪಾಂಡವರು ಸಂತೃಪ್ತಿಯಿಂದ ಬಂದಿದ್ದಾರೆ ವಾಪಸ್ಸು. ಬಂದು ಮಾರನೇ ದಿನದ ಯುದ್ಧ ಅಂದರೆ 10ನೇ ದಿನದ ಯುದ್ಧ ಈಗ ಶುರು ಆಗಿದೆ. ಆದರೆ ಭೀಷ್ಮ ಬಡಪೆಟ್ಟಿಗೆ ಸೋಲುವಂಥ ವ್ಯಕ್ತಿ ಅಲ್ಲ ಅಂತ ಈಗ ಗೊತ್ತಾಗ್ತಾ ಇದೆ ಅವ್ರಿಗೆ. ಹೇಳಿದ್ದೇನೋ ಹೇಳಿದ್ದು ಹೌದು, ಬಟ್ ಹಂಗಂತ ಸರೆಂಡರ್ ಆಗುವಂಥ ಪ್ರಶ್ನೆನೇ ಇಲ್ಲ. ಸೊ ಹೀಗಾಗಿ ಸಾಕಷ್ಟು ಪಾಂಡವರ ಪಾಳಯಕ್ಕೆ ಸಾಕಷ್ಟು ಹಾನಿಯನ್ನು ಮಾಡಿದಾನೆ ಭೀಷ್ಮ. ಇವರು ಕೂಡ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ. ಸೊ 10ನೇ ದಿನದ ಯುದ್ಧ ಈಗ ಮುಂದುವರಿತಾರೆ ಸರ್.
ಅದು ನೀವು ಪ್ರಸ್ತಾಪಿಸಿದ ಭಾಳ ಚೆನ್ನಾಗಿದೆ. ಒಂದು 9ನೇ ದಿನದ 8ನೇ ದಿನದ ರಾತ್ರಿ ದುರ್ಯೋಧನ ಹೋಗಿ ಭೇಟಿ ಮಾಡಿ ಶಸ್ತ್ರಸನ್ಯಾಸ ಮಾಡು ಅನ್ನೋದನ್ನು ಸುತ್ತಿ ಬಳಸಿ ಹೇಳ್ದ, ಅಂದರೆ ನೀನು ಯುದ್ಧ ಮಾಡೋದು ಬೇಡ ಅಂತ. 9ನೇ ದಿನದ ರಾತ್ರಿ ಹೋಗಿ ಪಾಂಡವರು ನೀನು ಯುದ್ಧ ಮಾಡೋದು ಬೇಡ, ನಿನ್ನನ್ನು ಸಾಯಿಸಬೇಕು, ಉಪಾಯ ಹೇಳ್ಕೊಡು ಅಂತ ಅಂದರು. ಅಂತಂದ್ರೆ ಎರಡೂ ಪಕ್ಷದವರು ಭೀಷ್ಮನ ಯುದ್ಧ ನಿಲ್ಲಿಸೋಕೆ ಹೊರಟಿದ್ದಾರೆ.
Correct correct
ದುರ್ಯೋಧನನಿಗೆ ಸಾಯಿಸುವ ಅವಶ್ಯಕತೆ ಇಲ್ಲ, ಪಾಂಡವರಿಗೆ ಸಾಯಿಸುವ ಅನಿವಾರ್ಯತೆ ಇದೆ. ಹಾಗಾಗಿ ಇವರು ಸಾಯಿಸೋ ಪ್ರಶ್ನೆ ಕೇಳಿದ್ದಾರೆ. ಅವನು ನೀನು ಶಸ್ತ್ರ ಎಲ್ಲ ಬಿಟ್ಟು ಯುದ್ಧದಿಂದ ಸುಮ್ಮನೆ ಮನೆಗೆ ಹೋಗು ಅಂತ ಹೇಳಿದ್ದಾನೆ ಅನ್ನೋ ಥರ 10ನೇ ದಿನದ ಯುದ್ಧದಲ್ಲಿ ಭೀಷ್ಮನ ಪರಿಸ್ಥಿತಿ ಏನು ಅಂದರೆ ಎರಡು ಪಕ್ಷದವರು ನಿರಾಕರಿಸ್ತಿದ್ದಾರೆ ಅನ್ನೋ ತರಹದ ಪರಿಸ್ಥಿತಿ ಅಂತ.
correct correct. ಹ್ಞೂ
ಅಂದರೆ ಅದಕ್ಕೆ ಕಾರಣ ಅವನ ಸಾಮರ್ಥ್ಯ ಮತ್ತು ಸೌಜನ್ಯ ಅಂತ ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಪಾಂಡವರು ಅವನನ್ನು ನಿರಾಕರಿಸೋದಕ್ಕೆ ಕಾರಣ ಅವನ ಸಾಮರ್ಥ್ಯ, ದುರ್ಯೋಧನ ಅವನನ್ನು ನಿರಾಕರಿಸೋದಕ್ಕೆ ಕಾರಣ ಅವನ ಸೌಜನ್ಯ.
ಸಾಮರ್ಥ್ಯ. ಹ್ಞೂ
ಅವನು ಪಾಂಡವರನ್ನು ಕೊಲ್ಲೋದಿಲ್ಲ ಅನ್ನೋದು ಒಂದು ಸಮಸ್ಯೆ, ಇವನು ನಿವೃತ್ತನಾಗದೆ ಕೌರವರಿಗೆ ಏನೋ ಮಾಡೋಕ್ಕಾಗೋದಿಲ್ಲ ಅನ್ನೋದು ಪಾಂಡವರ ಸಮಸ್ಯೆ ಅಂತ.
ಕರೆಕ್ಟ್. ಹ್ಞೂ
ಹಾಗಾಗಿ ಎಷ್ಟೋ ಸಲ ಸಾಮರ್ಥ್ಯ ಇದ್ದು ಯೋಗ್ಯತೆ ಇದ್ದು ಒಂದು ವ್ಯಕ್ತಿಯನ್ನು ಜಗತ್ತ್ಯಾಕೆ ನಿರಾಕರಿಸುತ್ತೆ ಅಂತ ಬಂದಾಗ ಅವರವ್ರಿಗೆ ಅವ್ರವ್ರ ಕಾರಣಗಳಿರುತ್ತೆ.
ಕರೆಕ್ಟ್.
ಎಷ್ಟೋ ಸಲ ಸಮರ್ಥನಾದ ಯೋಗ್ಯನಾದ ವ್ಯಕ್ತಿ ಬೇಕಾಗಲ್ವೇನೋ ಅಂತ ಅನ್ಸ್ಬಿಡತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ಭೀಷ್ಮನಂತವನ್ನ ಎಲ್ಲರೂ ಬದಿಗೆ ಸರಿಸ್ತಾ ಇರೋದನ್ನು ನೋಡಿದರೆ ಹಾಗಾಗತ್ತೆ ಅಂತ.
ಕರೆಕ್ಟ್. ಹ್ಞೂ
ಪ್ರಾಯಶಃ ಕೊನೆಯ ಕಾಲದಲ್ಲಿ ಭೀಷ್ಮನ ಪರಿಸ್ಥಿತಿ ಆಗಿದೆ ಅಂತ.
ನಿಜ ನಿಜ ನಿಜ. ಹ್ಞೂ
ಯುದ್ಧ ಮುಂದುವರಿತಾ ಇತ್ತು. ಭೀಷ್ಮ ಮೃದುವಾಗಿ ಏನು ಯುದ್ಧ ಮಾಡ್ತಾ ಇರಲಿಲ್ಲ, ಜೋರಾಗಿ ಯುದ್ಧ ಮಾಡ್ತಾ ಇದ್ದ. ಅಂದರೆ ನನ್ನನ್ನು ಸಾಯಿಸಬಹುದು ಇದೊಂದು ಉಪಾಯದಿಂದ ಅಂತ ಹೇಳಿಕೊಟ್ಟ ಮಾತ್ರಕ್ಕೆ ನಾನು ಎಲ್ಲ ಬಿಟ್ಟು ನಿಂತ್ಕೋತೀನಿ, ಎದೆಗೆ ಬಾಣ ಹೊಡೀರಿ ಅಂತಲ್ವೇ ಅಲ್ಲ.
ಹ್ಞೂ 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 ಹ್ಞೂ
ಅಂದರೆ ನೀವು ನನ್ನನ್ನು ಅಷ್ಟು ಸವಾಲನ್ನು ಸ್ವೀಕರಿಸಿ ಕಷ್ಟಪಟ್ಟು ನನ್ನ ಬಳಿಗೆ ಬಂದು ನನ್ನಿಂದ ಆಗುವ ಪೆಟ್ಟುಗಳನ್ನೆಲ್ಲ ಸಹಿಸಿಕೊಂಡು ನನ್ನನ್ನು ಅಂತಹ ಅನಿವಾರ್ಯತೆಗೆ ಸಿಲುಕಿಸಿ ಸಾಯಿಸಬೇಕು ಅಂತಲೇ ಹೊರತು ಹಾಗೆ ನಾನು ಬಿಟ್ಕೊಟ್ಬಿಟ್ಟಿದ್ದೀನಿ ಸಾಯಿಸಿ ಅಂತಲ್ಲ ಅಂತ. ಅಂದರೆ ಭೀಷ್ಮನ ಸಂಹಾರ ಅಂತ ಇದೆಯಲ್ಲ, ಅದು ಇವರದ್ದೇನೂ ಇರಲಿಲ್ಲ ಅಲ್ಲಿ, ಅವನು ಬಿಟ್ಕೊಟ್ಟ ಆಯಿತು ಅನ್ನೋ ಥರ ಆಗಲಿಲ್ಲ ಅಂತ. ಸಾಯುವ ಸಂಕಲ್ಪ ಅವನು ತೊಟ್ಟ ಅಂತ ಮಾತ್ರವೇ ಹೊರತು ಸಾಯಿಸಬೇಕಾದದ್ದು ಇವರದ್ದೇ ಅಂತ.
ಕರೆಕ್ಟ್.
ಅವನು ಸಾಯುವ ಸಂಕಲ್ಪ ತೊಡುವವರಿಗೆ ಸಾಯಿಸೋಕ್ಕಾಗೋದಿಲ್ಲ ಅನ್ನೋದು ಸಮಸ್ಯೆ. ಆದರೆ ಅವನು ಸಾಯುವ ಸಂಕಲ್ಪ ತೊಟ್ಟ ಮಾತ್ರಕ್ಕೆ ಇವ್ರಿಗೆ ಸಾಯಿಸೋಕ್ಕಾಗತ್ತೆ ಅಂತಿಲ್ಲ, ಇವರು ಸಾಯಿಸೋದಕ್ಕೆ ಹಾಕುವ ಶ್ರಮವನ್ನು ಹಾಕಲೇಬೇಕು ಅಂತ. ಅದನ್ನು ಭೀಷ್ಮ ಇಲ್ಲಿ ತೋರಿಸ್ತಾ ಇದ್ದಾನೆ.
ಹ್ಞೂ ಹ್ಞೂ
ನಮಗೆ ಅದನ್ನು ನೋಡುವಾಗ ಏನನ್ಸುತ್ತೆ ಅಂದರೆ, ಮಾರನೇ ದಿನ ಇವನು ಮೃದುವಾಗಿ ಯುದ್ಧ ಮಾಡ್ತಾನೇನೋ ಅಂತ ಅನ್ಸಿದ್ರೆ ಅವನು ಆ ನಿಲುವಿನಲ್ಲಿಲ್ಲ ಅಂತ. ಹಾಗಾಗಿ ನಿಮ್ಮ ಸಾಮರ್ಥ್ಯದಿಂದ ನೀವು ನನ್ನನ್ನು ಸಾಯಿಸಿ, ಸಾಯೋದಕ್ಕೆ ನಾನು ಸಿದ್ಧ ಅಂತ ಅವನ ನಿಲುವು ಅಂತ.
ಹ್ಞೂ ಹ್ಞೂ
ಹಾಗಾಗಿ ಅವನ ಯುದ್ಧ ಭೀಕರವೇ ಆಗಿತ್ತು.
ನಿಜ. ಹ್ಞೂ
ಎರಡು ಪ್ರಯತ್ನಗಳು 10ನೇ ದಿನದ ಬೆಳಗಿನಿಂದ ನಡೆದವು. ಒಂದು, ಅರ್ಜುನ ಭೀಷ್ಮನ ಕಡೆಗೆ ಮುನ್ನುಗ್ಗುತ್ತಾ ಇದ್ದ, ಶಿಖಂಡಿಯನ್ನು ಮುಂದಿಟ್ಕೊಂಡು ಮುನ್ನುಗ್ಗುತ್ತಾ ಇದ್ದ. ಅವರಿಗೆ ಅದು ಸ್ಪಷ್ಟ ಇತ್ತು, ಶಿಖಂಡಿ ಅರ್ಜುನ ಮುಂದೆ ಬಂದರು ಅಂದರೆ ಇವರು ಸಂಹಾರ ಕ್ರಿಯೆಗೆ ಮುಂದಾಗ್ತಾ ಇದ್ದಾರೆ ಅಂತ. ಹಾಗಾಗಿ ಕೌರವ ಪಕ್ಷದಲ್ಲಿ ಇವರನ್ನು ತಡೆಯುವ ಪ್ರಯತ್ನ ಅವರದ್ದಿತ್ತು. ಅರ್ಜುನ ಮತ್ತು ಶಿಖಂಡಿಯನ್ನು ತಡೆಯುವವರನ್ನ ಎದುರಿಸುವ ಕೆಲಸವನ್ನ ಇವರ ಕಡೆಯವರು ಮಾಡ್ತಾ ಇದ್ರು, ಪಾಂಡವರ ಕಡೆಯವರು. ಹಾಗೆ ಬಂದವರನ್ನ ಹಿಂದೆ ಸರಿಸುವ ಕೆಲಸವನ್ನ ಕೌರವರ ಕಡೆಯವರು ಮಾಡ್ತಾ ಇದ್ರು ಅಂತ. ಹಾಗೆ 10ನೇ ದಿನದ ಯುದ್ಧ ಬಹಳ ಕೇಂದ್ರೀಕೃತವಾಗಿ ಭೀಷ್ಮ ಅರ್ಜುನ ಇಬ್ಬರ ಮೇಲೆ ಕೇಂದ್ರೀಕೃತವಾಗಿ ಮುಂದುವರಿತಾ ಇತ್ತು. ಸಾತ್ಯಕಿ ಮುಂದುವರಿತಾನೆ, ಭೀಷ್ಮನೆಡೆಗೆ ನುಗ್ಗುತ್ತಾನೆ. ಅವನನ್ನ ಅಲಂಬುಸ ತಡಿತಾನೆ, ರಾಕ್ಷಸ ಅಲಂಬುಸ ತಡಿತಾನೆ. ಅವರಿಬ್ಬರ ನಡುವೆ ಒಂದು ಜೋರಾದ ಯುದ್ಧವೇ ಆಗತ್ತೆ. ಬಾಣಗಳನ್ನು ಪ್ರಹಾರ ಮಾಡ್ಕೋತಾರೆ, ಗಾಯಗೊಳಿಸ್ತಾರೆ, ಒಂದು ಘೋರವಾದ ಯುದ್ಧ ನಡೆಯತ್ತೆ ಅವರಿಬ್ಬರ ನಡುವೆ.
ಓಕೆ.
ಒಂದು ಸಲ ಅವನ ಕೈ ಮೇಲಾಗತ್ತೆ, ಒಂದು ಸಲ ಇವನ ಕೈ ಮೇಲಾಗತ್ತೆ. ಅವನು ಇವನನ್ನು ಘಾಸಿಗೊಳಿಸಿ ಸಿಂಹನಾದ ಮಾಡ್ತಾನೆ, ಅದಕ್ಕೆ ಪ್ರತಿಯಾಗಿ ಇವನು ಅವನನ್ನು ಘಾಸಿಗೊಳಿಸಿ ಸಿಂಹನಾದ ಮಾಡ್ತಾನೆ. ಈ ತರಹ ಅವ್ರ ಯುದ್ಧ ನಡ್ಕೊಂಡು ಹೋಗುತ್ತೆ. ಒಂದು ಹಂತದಲ್ಲಿ ಅಲಂಬುಸನಿಗೆ ಹೆಚ್ಚೇ ಪೆಟ್ಟನ್ನು ಮಾಡ್ತಾನೆ ಸಾತ್ಯಕಿ. ಆಗ ಭಗದತ್ತ ಮುಂದೆ ನುಗ್ಗಿ ಬರ್ತಾನೆ. ಮುನ್ನುಗ್ಗಿ ಬಂದು ಅವನು ಸಾತ್ಯಕಿಯ ಮೇಲೆ ಪ್ರಹಾರ ಮಾಡ್ತಾನೆ. ಸಾತ್ಯಕಿ ಅಲಂಬುಸನನ್ನು ಬಿಟ್ಟು ಪ್ರಾಗ್ಜ್ಯೋತಿಷದ ದೊರೆ ಭಗದತ್ತನ ಮೇಲೆ ಯುದ್ಧ ಮಾಡ್ತಾನೆ. ಅವರಿಬ್ಬರ ನಡುವೆಯೂ ಮತ್ತೊಂದು ಯುದ್ಧ ಆರಂಭ ಆಗತ್ತೆ. ಒಂದು ಹಂತದಲ್ಲಿ ಇವನ ಮೇಲೆ ಇವನನ್ನು ಸಂಹಾರ ಮಾಡಬೇಕು ಅಂತ ಭಗದತ್ತ ಶಕ್ತ್ಯಾಯುಧವನ್ನು ಎಸೀತಾನೆ. ಬಾಣ ಬಿಟ್ಟು ಅದನ್ನು ಮೂರು ತುಂಡು ಮಾಡಿ ಕೆಳಗೆ ಕೆಡವುತ್ತಾನೆ ಸಾತ್ಯಕಿ. ಶಕ್ತ್ಯಾಯುಧ ವಿಫಲವಾಗಿದ್ದನ್ನು ನೋಡಿ ಈಗ ಸಾತ್ಯಕಿ ಕೈ ಮೇಲಾಗತ್ತೆ ಅಂತ ದುರ್ಯೋಧನನಿಗೆ ಅನ್ಸತ್ತೆ. ಅವನು ಒಂದು ಸೈನ್ಯವನ್ನ ಇವನ ಮೇಲೆ ಕಳಿಸ್ತಾನೆ, ಸಾತ್ಯಕಿಯ ಮೇಲೆ, ಸಾತ್ಯಕಿಯನ್ನು ತಡೆಯೋದಕ್ಕೆ ಕಳಿಸ್ತಾನೆ.
ಓಕೆ.
ಅದು ಸಾತ್ಯಕಿಯನ್ನು ತಡೆದು ನಿಲ್ಲಿಸತ್ತೆ. ತುಂಬ ದೊಡ್ಡ ಸೈನ್ಯ ಎದುರಿಗೆ ಬರೋದ್ರಿಂದಾಗಿ ಸಾತ್ಯಕಿ ಮುನ್ನುಗ್ಗದಂತೆ ಅದು ತಡೆಯತ್ತೆ. ಸಾತ್ಯಕಿ ಭೀಷ್ಮನೆಡೆಗೆ ಮುನ್ನುಗ್ಗದಂತೆ ನಿಂತಿದ್ದನ್ನು ಕಂಡ ದುರ್ಯೋಧನನಿಗೆ ಸಂತೋಷ ಆಗತ್ತೆ. ದುರ್ಯೋಧನ ತನ್ನ ತಮ್ಮಂದರಿಗೆ ಹೇಳುತ್ತಾನೆ, ಅವನನ್ನು ತಡೆದು ನಿಲ್ಲಿಸಿದ್ದೀವಿ, ಅವನು ಜೀವಂತವಾಗಿ ಹಿಂದಿರುಗದೇ ಇರುವಂತೆ ಮಾಡಿಬಿಡೋಣ, ಹಾಗೆ ಪ್ರಯತ್ನ ಪಡಿ. ಯಾಕೆಂದರೆ ಸಾತ್ಯಕಿ ಸತ್ತರೆ ಪಾಂಡವರ ದೊಡ್ಡ ಶಕ್ತಿಯೇ ನಷ್ಟ ಆದಂತೆ ಆಗತ್ತೆ ಅಂತ. ಅದನ್ನು ಕೇಳಿದ ಕೌರವರ ಕಡೆಯ ಮಹಾರಥರು ಸಾತ್ಯಕಿ ಎಡೆಗೆ ಮುನ್ನುಗ್ಗುತ್ತಾರೆ.
ಸಾತ್ಯಕಿ ಯಾದವ ವೀರ.
ಯಾದವ ವೀರ. ಸಾತ್ಯಕಿ ಅವರೆಲ್ಲರ ಜೊತೆಗೆ ಯುದ್ಧ ಮುಂದುವರಿಸ್ತಾನೆ. ಆ ಗುಂಪಿನ ಜೊತೆಗೆ ಸಾತ್ಯಕಿ ಯುದ್ಧ ಮುಂದುವರಿಸ್ತಾನೆ. ಇನ್ನೊಂದು ಕಡೆಯಲ್ಲಿ ಅಭಿಮನ್ಯು ಭೀಷ್ಮನೆಡೆಗೆ ನುಗ್ಗುವ ಪ್ರಯತ್ನ ಮಾಡ್ತಾನೆ. ಅವನನ್ನು ಕಾಂಬೋಜದ ದೊರೆ ತಡಿತಾನೆ. ಅವರಿಬ್ಬರ ನಡುವೆ ಮತ್ತೊಂದು ಯುದ್ಧ ನಡೆಯುತ್ತೆ. ಸುದಕ್ಷಿಣ, ಕಾಂಬೋಜದ ದೊರೆ ಸುದಕ್ಷಿಣ ಮತ್ತು ಅಭಿಮನ್ಯುವಿನ ನಡುವೆ. ಇನ್ನೊಂದು ಕಡೆಯಲ್ಲಿ ವಿರಾಟ ಮತ್ತು ದ್ರುಪದರು, ವಯೋವೃದ್ಧರು ಇಬ್ಬರು, ಸೈನ್ಯವನ್ನ ಬದಿಗೆ ಸರಿಸ್ತಾ ಭೀಷ್ಮನ ಕಡೆಗೆ ನುಗ್ಗುತ್ತಾ ಇರ್ತಾರೆ. ಅವರನ್ನ ಆ ಅಶ್ವತ್ಥಾಮ ಬಂದು ತಡಿತಾನೆ. ಅಶ್ವತ್ಥಾಮನಿಗೂ ಆ ಇಬ್ಬರು ವೃದ್ಧರಿಗೂ ಯುದ್ಧ ನಡೆಯುತ್ತೆ.
ಓಕೆ.
ಅಶ್ವತ್ಥಾಮ ಭೀಷ್ಮನ ಎದುರೇ ನಿಂತು ಇವರು ಬರದೇ ಇರುವಂತೆ ತಡಿತಾ ಇರ್ತಾನೆ.
ಓಕೆ.
ಆದರೆ ಅಂಥ ಮಹಾವೀರ, ಇನ್ನು ಸಣ್ಣ ವಯಸ್ಸಿನವನು ಅಶ್ವತ್ಥಾಮ, ಅವನನ್ನು ಬದಿಗೆ ಸರಿಸಿ ವಿರಾಟ ದ್ರುಪದ ಇಬ್ಬರು ವೃದ್ಧರಾದರೂ ಕೂಡ ಅವರು ಅವನನ್ನು ಬದಿಗೆ ಸರಿಸಿ ಭೀಷ್ಮನ ಕಡೆಗೆ ಮುನ್ನುಗ್ಗುತ್ತಾರೆ. ಅದು ಸಂಜಯ ಹೇಳ್ತಾನೆ, ಬಹಳ ಅದ್ಭುತ ಅಂತ ಅನ್ನಿಸ್ತು ಅಂತ. ತತ್ರಾದ್ಭುತಮಪಶ್ಯಾಮ ವೃದ್ಧಯೋಶ್ಚರಿತಂ ಮಹತು ಅಂತ. ಯಾಕೆಂದರೆ ಅಶ್ವತ್ಥಾಮನನ್ನ ಎದುರಿಸಿ, ಅಂಥವನನ್ನು ಎದುರಿಸಿ ಅವನನ್ನು ಬದಿಗೆ ಸರಿಸಿ ಮುನ್ನುಗ್ಗೋದು ಅಷ್ಟು ವಯಸ್ಸಾದವರು ಅನ್ನೋದು ಅದ್ಭುತವಾಗಿ ಕಾಣಿಸ್ತು ಅಂತ. ಇನ್ನೊಂದು ಕಡೆಯಲ್ಲಿ ಸಹದೇವ ಮುನ್ನುಗ್ತಾ ಇರ್ತಾನೆ, ಅವನನ್ನು ಕೃಪಾಚಾರ್ಯರು ತಡೀತಾರೆ.
ಓಕೆ.
ಅವರಿಬ್ಬರ ನಡುವೆ ಯುದ್ಧ ನಡೆಯುತ್ತೆ. ಇನ್ನೊಂದು ಕಡೆಯಲ್ಲಿ ಮುನ್ನುಗ್ತಾ ಇರುವ ನಕುಲನನ್ನು ವಿಕರ್ಣ ಎದುರಿಸ್ತಾನೆ, ದುರ್ಯೋಧನನ ತಮ್ಮ.
ತಮ್ಮ.
ಎಲ್ಲ ಯುದ್ಧವೂ ಭೀಷ್ಮನಿಗಾಗಿ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಇವರು ಭೀಷ್ಮನ ಕಡೆಗೆ ಹೋಗ್ತಾ ಇರ್ತಾರೆ, ಅವರು ಭೀಷ್ಮನ ಕಡೆಗೆ ಹೋಗದಂತೆ ತಡೀತಾ ಇರ್ತಾರೆ. ಘಟೋತ್ಕಚನನ್ನ ದುರ್ಮುಖ ತಡಿತಾನೆ. ಭೀಷ್ಮನ ಕಡೆಗೆ ನುಗ್ತಾ ಇದ್ದ ಘಟೋತ್ಕಚನನ್ನ ದುರ್ಮುಖ ತಡಿತಾನೆ. ಇನ್ನೊಂದು ಕಡೆಯಲ್ಲಿ ಧೃಷ್ಟದ್ಯುಮ್ನ ಮುನ್ನುಗ್ಗುತ್ತಾನೆ, ಅವನನ್ನ ಕೃತವರ್ಮ ತಡಿತಾನೆ. ಅವರಿಬ್ಬರ ನಡುವೆ ಯುದ್ಧ ನಡೆಯುತ್ತೆ. ನುಗ್ಗಿ ಬರ್ತಾ ಇರುವ ಭೀಮನನ್ನ ಭೂರಿಶ್ರವಸ್ಸು ತಡಿತಾನೆ.
ಓಕೆ.
ಅವರಿಬ್ಬರ ನಡುವೆ ಸೋಮದತ್ತನ ಮಗ ಭೂರಿಶ್ರವಸ್ಸು, ಬಾಹ್ಲಿಕನ ಮೊಮ್ಮಗ, ಅವರಿಬ್ಬರ ನಡುವೆ ಯುದ್ಧ ನಡೆಯುತ್ತೆ. ಯುಧಿಷ್ಠಿರ ಮುಂದುವರಿತಾ ಇರ್ತಾನೆ. ಯುಧಿಷ್ಠಿರನನ್ನ ದ್ರೋಣರು ತಡೀತಾರೆ.
ಓಕೆ.
ಯುಧಿಷ್ಠಿರನ ಜೊತೆಗೆ ಪ್ರಭದ್ರಕರ ಸೇನೆ ಇರುತ್ತೆ ಇವತ್ತು.
ಪ್ರಭದ್ರಕರನ್ ರಾಜ.
ಪ್ರಭದ್ರಕ ಅಂತ ಒಂದು ದೇಶ, ಅಲ್ಲಿಯ ಸೇನೆ ಇರುತ್ತೆ. ಅಂದರೆ ಪಾಂಡವರಿಗೆ ಅವರದ್ದೇ ಸೇನೆ ಇಲ್ವಲ್ಲ ಈ ಯುದ್ಧದಲ್ಲಿ. ಮೊದಲಿತ್ತು ಅದೆಲ್ಲ ಈಗ ಕೌರವರ ಜೊತೆಗೆ ಇದ್ಬಿಟ್ಟಿದೆ. ಹಾಗಾಗಿ ಅವರು ಬೇರೆ ಸೈನ್ಯವನ್ನೇ ಹಿಂದೆ ಇಟ್ಕೋಬೇಕಾಗತ್ತಲ್ಲ. ಪ್ರಭದ್ರಕರ ಸೈನ್ಯ ಇವತ್ತು ಅವ್ರ ಜೊತೆಗಿರುತ್ತೆ. ದ್ರೋಣಾಚಾರ್ಯರ ಆಕ್ರಮಣ ಇದೆಯಲ್ಲ, ಅದಕ್ಕೆ ಪ್ರಭದ್ರಕರು ಬೆಚ್ಚಿ ಬೀಳ್ತಾರೆ. ಆ ತರಹದಲ್ಲಿ ದಾಳಿ ಮಾಡ್ತಾರೆ ದ್ರೋಣಾಚಾರ್ಯರು. ಹೇಗೆ ತಡೆದು ನಿಲ್ಲಿಸ್ತಾನೆ ಅಂದರೆ ಒಂದು ಹೆಜ್ಜೆ ಮುಂದಿಡೋಕ್ಕಾಗದೇ ಇರೋ ಥರ ದ್ರೋಣಾಚಾರ್ಯರು ಆ ಸೇನೆಯನ್ನು ತಡೆದು ನಿಲ್ಲಿಸ್ತಾರೆ. ಚೇಕಿತಾನ ಮುನ್ನುಗ್ತಾ ಇರ್ತಾನೆ, ಅವನನ್ನು ಚಿತ್ರಸೇನ ತಡಿತಾನೆ. ಅವರಿಬ್ಬರ ನಡುವೆ ಯುದ್ಧ ನಡೆಯುತ್ತೆ. ಅರ್ಜುನ ಮತ್ತು ದುಶಾಸನರ ಯುದ್ಧ ನಡೀತಾ ಇತ್ತು. ನಾವು ಹಿಂದಿನ ಸಂಚಿಕೆಯಲ್ಲಿ ಗಮನಿಸಿದ್ವಿ. ಅದು ದುಶಾಸನ ತಡೆದಿದ್ದ ಅರ್ಜುನನನ್ನು.
ಹೌದು ಹೌದು.
ಅದೊಂದು ಅದ್ಭುತವಾಗಿ ಕಾಣಿಸ್ತು ಅಂತ ಸಂಜಯ ಹೇಳಿದ್ದ. ಯಾಕೆಂದರೆ ಅರ್ಜುನನ ತಡೆಯೋದು ಅನ್ನೋದು ಸುಲಭ ಅಲ್ವಲ್ಲ. ಕೊನೆ ಹಂತದಲ್ಲಿ ದುಶಾಸನನಿಗೆ ಪೆಟ್ಟು ಮಾಡಿದ್ದ ಅರ್ಜುನ.
ಅವನನ್ನು ಬದಿಗೆ ಸರಿಸಿ ಅರ್ಜುನ ಸೈನ್ಯದ ಮೇಲೆ ದಾಳಿ ಮಾಡ್ತಾ ಇರ್ತಾನೆ. ದುಶ್ಯಾಸನ ಮತ್ತೆ ಹೋಗಿ ಅವನನ್ನು ಎದುರಿಸ್ತಾನೆ. ಯಾಕೆಂದರೆ ಅರ್ಜುನ ಮುಂದೆ ಬಂದರೆ ಭೀಷ್ಮನ ಸಂಹಾರ ಆಗತ್ತೆ ಅಂತ ಇರೋದ್ರಿಂದಾಗಿ ಹೇಗಾದರೂ ತಡಿಬೇಕು ಅಂತ ಮತ್ತೆ ದುಶ್ಯಾಸನ ಅರ್ಜುನನ ಎದುರಿಸ್ತಾನೆ. ಯುಧಿಷ್ಠಿರನ ಜೊತೆಗೆ ಇದ್ದ ಸೈನ್ಯವನ್ನು ಹಿಮ್ಮೆಟ್ಟಿಸ್ತಾ ಇದ್ದ ದ್ರೋಣಾಚಾರ್ಯರು ಅವರಿಗೆ ಒಂದಿಷ್ಟು ನಿಮಿತ್ತಗಳು ಕಾಣಿಸುತ್ತೆ, ಶಕುನಗಳು ಕಾಣಿಸುತ್ತೆ. ನಿಮಿತ್ತ ಅಂದರೆ ಶಕುನಗಳು, ಹೊರಗಡೆನಲ್ಲಿ ಶಕುನಗಳಾಗತ್ತೆ ಬೇರೆ ಬೇರೆ, ಅದು ಕಾಣಿಸುತ್ತೆ. ಅದನ್ನು ನೋಡಿ ಅವರು ಪಕ್ಕದಲ್ಲಿದ್ದ ಅಶ್ವತ್ಥಾಮನಿಗೆ ಹೇಳ್ತಾರೆ,
ಯಾರಿಗೆ ಕಾಣುತ್ತೆ? ಸಾರಿ, ದ್ರೋಣಾಚಾರ್ಯ.
ದ್ರೋಣಾಚಾರ್ಯರಿಗೆ.
ಓಕೆ.
ಅರ್ಜುನ ಅವರು ಹೇಳ್ತಾರೆ ಮಗನಿಗೆ, ಇವತ್ತು ಅರ್ಜುನ ಭೀಷ್ಮನನ್ನ ಕೊಲ್ಲಬೇಕು ಅಂತಲೇ ಹೊರಟಂತಿದೆ ಅಂತ. ಈಗ 9 ದಿವಸದಲ್ಲೋ ಪ್ರಯತ್ನಗಳಷ್ಟು ಅಲ್ಪ ಸ್ವಲ್ಪ ನಡೆದಿದೆಯಲ್ಲ, ಆದರೆ ದ್ರೋಣರು ಹೇಳ್ತಾರೆ ಇವತ್ತು ಸಂಹಾರಕ್ಕೆ ಹೊರಟು ನಿಂತಂತೆ ಕಾಣಿಸುತ್ತೆ ಅಂತ. ನಿನ್ನೆ ಅಲ್ಲಿ ಆಗಿದೆ, ಹೋಗಿ ಬಂದಿದ್ದಾರೆ ಅನ್ನೋದು ಗೊತ್ತಾಗಿರ್ಬೋದು ದುರ್ಯೋಧನಾದಿಗಳಿಗೆ ಅನ್ನೋದು ಬಿಟ್ಟರೆ ಈ ಮಾತುಕತೆ ನಡೆದಿದೆ ಅಂತ ಗೊತ್ತಿಲ್ವಲ್ಲ. ಇವರು ಹೇಳಿಲ್ಲ ಇವತ್ತು ನಾವು ಭೀಷ್ಮನ ಮೇಲೆ ಆ ಥರ ದಾಳಿ ಮಾಡ್ತೀವಿ ಅಂತ. ಆದರೆ ದ್ರೋಣರಿಗೆ ಅನುಮಾನ ಬರುತ್ತೆ, ಇವತ್ತು ಭೀಷ್ಮನನ್ನು ಕೊಲ್ತಾನೆ ಅಂತ ಅನ್ನಿಸತ್ತೆ ಅಂತ. ಜಿಘಾಂಸುಹು ಸಮರೇ ಭೀಷ್ಮಂ ಪರಮ್ಯತ್ನಂ ಕರಿಷ್ಯತೆ ಅಂತ. ಕೊಲ್ತಾನೆ ಅಂದರೆ ಕೊಲ್ಲೋದಕ್ಕೆ ಸಂಪೂರ್ಣ ಪ್ರಯತ್ನ ಮಾಡ್ತಾನೆ, ಪರಿಪೂರ್ಣ ಪ್ರಯತ್ನ ಮಾಡ್ತಾನೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ನನ್ನ ಬಾಣಗಳು, ಬತ್ತಳಿಕೆಯಲ್ಲಿರುವ ಬಾಣಗಳು ಅವೇ ಮೇಲೆ ಮೇಲೆ ಎದ್ದು ಬರ್ತಾ ಇರುವಂತೆ ಕಾಣ್ತಾ ಇದೆ ಅಂತ. ಅಂದರೆ ಬಾಣಗಳನ್ನು ಬತ್ತಳಿಕೆ ಕೈ ಹಾಕಿ ತೆಗೆದುಕೊಳ್ಬೇಕಲ್ಲ, ಅವೇ ಉತ್ಪತಂತಿ ಮೇ ಬಾಣಾಹ ಅಂತ. ಅಂದರೆ ಅವು ಬಾಣ ತಗೋ ತಗೋ ಅಂತ ನನಗೆ ಹೇಳಿದ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಧನುಃ ಪ್ರಸ್ಫುರತೀವ ಮೇ ಅಂತ, ನನ್ನ ಧನಸ್ಸಿದೆಯಲ್ಲ ಅದು ಈ ಒಂದು ಮಹಾಯುದ್ಧಕ್ಕೆ ಸಿದ್ಧನಾಗುವಾಗ ಹೇಗೆ ಅದು ಸಿದ್ಧವಾಗುತ್ತೋ ಆ ಥರ ಆಗ್ತಾ ಇದೆ. ಮತ್ತೆ ಅಸ್ತ್ರಗಳಿವೆಯಲ್ಲ, ಅಸ್ತ್ರಗಳನ್ನು ಬುದ್ಧಿಪೂರ್ವಕವಾಗಿ ಪ್ರಯೋಗಿಸ್ತಾರೆ, ಮಂತ್ರಾಸ್ತ್ರಗಳನ್ನು. ಆ ಅಸ್ತ್ರಗಳು ನೆನಪಾಗ್ತವೆ, ಮತ್ತೆ ಮತ್ತೆ ಮನಸ್ಸಲ್ಲಿ ನೆನಪಾಗ್ತವೆ ಅಂತ. ಅಸ್ತ್ರ ಮಂತ್ರಗಳು ಸುಮ್ಮನೆ ನೆನಪಾಗೋದಿಲ್ಲ. ಈಗ ಈ ಅಸ್ತ್ರ ಬಿಡಬೇಕು ಅಂತ ಅನ್ಕೊಂಡಾಗ ಅದು ನೆನಪಾಗಬೇಕು. ಆದರೆ ಇಲ್ಲಿ ಏನು ಅಂದರೆ ಅಸ್ತ್ರ ಮಂತ್ರಗಳು ತಾನೇ ತಾನಾಗಿ ಮನಸ್ಸಲ್ಲಿ ಮೇಲೆ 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 ಮೆದ್ದು ಬರ್ತಾ ಇವೆ. ಕ್ರೂರೇ ಮೇ ವರ್ತತೆ ಮತಿಹಿ ಅಂತ ನನ್ನ ಮನಸ್ಸಲ್ಲಿ ಒಂದು ಕ್ರೌರ್ಯ ಕಾಣಿಸ್ತಾ ಇದೆ. ನನ್ನ ಮನಸ್ಸಿಗೆ ಒಂದು ಕ್ರೌರ್ಯ ಕಾಣಿಸ್ತಾ ಇದೆ, ಏನೋ ಮಾಡಬೇಕು, ಕೊಂದು ಬಿಡಬೇಕು, ಏನೋ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಈ ಸೂಕ್ಷ್ಮ ಎಷ್ಟು ಚೆನ್ನಾಗಿದೆ ಅಂತ ಅನ್ಸತ್ತೆ ನನಗೆ. ಏನಂದರೆ ನನ್ನ ಮನಸ್ಸು ಈಗ ಒಂದು ಕ್ರೂರತೆಯನ್ನು ತಾಳಿದೆ ಅಂತಲೋ, ಅದು ಮೃದುವಾಗಿದೆ ಅಂತಲೋ, ಈ ಥರ ನಾವು ನೋಡ್ಕೊಳ್ಳಲ್ಲ ಮನಸ್ಸನ್ನು. ಅಂದರೆ ನಮ್ಮ ಮನಸ್ಸು ಆ ಕ್ಷಣಕ್ಕೆ ಸಂದರ್ಭಕ್ಕೆ ಹೆಂಗೋ ವರ್ಸತ್ತೆ, ನಾವು ಹಾಗೆ ಹೋಗ್ತಾ ಇರ್ತೀವಿ. ಅದನ್ನು ಹೊರಗಡೆ ನಿಂತ್ಕೊಂಡು, ಆ ಮನಸ್ಸಿನ ಹೊರಗಡೆ ನಿಂತ್ಕೊಂಡು, ಅಲ್ಲ ನಂಗೆ ಯಾಕೆ ಸಿಟ್ಟು ಬರ್ತಾ ಇದೆ, ನಾನು ಯಾಕೆ ಹೊಡೆದು ಬಿಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ನಾನು ಯಾಕೆ ಜಗಳ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಯಾಕೆ ಯೋಚನೆ ಬರ್ತಾ ಇದೆ ಅಂತ ನಾವು ಯೋಚನೆ ಮಾಡಲ್ಲ. ಇದು ಬುದ್ಧಿ ಅಥವಾ ವಿವೇಕ. ಅಂದರೆ ಮನಸ್ಸನ್ನು ಯಾವಾಗಲೂ ಹೊರಗಡೆಯಿಂದ ನಿಂತು ನೋಡಬೇಕು. ಇನ್ನೊಂದು ವ್ಯಕ್ತಿಯಾಗಿ ನಾವೇ ಹೊರಗಡೆ ನಿಂತು ನೋಡೋದು ಮನಸ್ಸೇ ಆಗಿರುತ್ತೆ. ಅದನ್ನು ಬುದ್ಧಿ ಅಥವಾ ವಿವೇಕ ಅಂತ ಕರಿತೀವಿ. ಮನಸ್ಸನ್ನೇ ಒಂದು ಎರಡು ಪಾರ್ಟ್ ಮಾಡ್ಕೊಂಡ ಹಾಗೆ ಅಂತ. ಹೆಚ್ಚಿನ ಸಂದರ್ಭಗಳಲ್ಲಿ ನಾವು ಹಾಗೆ ನಮ್ಮನ್ನು ವಿಮರ್ಶೆ ಮಾಡ್ಕೊಳ್ಳೋದಿಲ್ಲ. ಅದು ಒಂದೇ ಮನಸ್ಸಿರುತ್ತೆ, ಆ ಕ್ಷಣಕ್ಕೆ ಅದು ಏನು ಹೇಳುತ್ತೋ ಅದನ್ನು ನಾವು ಪ್ರತಿಕ್ರಿಯಿಸ್ತಾ ಹೋಗ್ತೀವಲ್ವಾ. ಇಲ್ಲಿ ನೋಡಿ, ಆ ಗಮನಿಸುವಿಕೆ ಅನ್ನೋದು ಎಷ್ಟು ಚೆನ್ನಾಗಿದೆ ಅಂತಂದರೆ, ನನ್ನ ಮನಸ್ಸು ಯಾಕೆ ಕ್ರೂರ ನಿರ್ಣಯವನ್ನು ತೆಗೆದುಕೊಳ್ತಾ ಇದೆ ಅಂತ. ಯುದ್ಧ ಭೂಮಿ, ಅಪಾರ ಸಾವು ನೋವುಗಳಾಗಿವೆ, ಆಗ್ತಲೂ ಇವೆ, ಗೆಲುವಿಗಾಗಿ ಯುದ್ಧ ನಡೆದಿದೆ, ದ್ರೋಣರೇ ಎಷ್ಟೋ ಜನರನ್ನು ಸಂಹಾರ ಮಾಡಿದ್ದಾರೆ. ಆದರೆ ನನ್ನ ಮನಸ್ಸು ಕ್ರೂರವಾದ ಯೋಚನೆಗೆ ಒಳಗಾಗ್ತಾ ಇದೆ ಅಂತಂದರೆ, ಇಷ್ಟು ದಿನ ಅದು ಯುದ್ಧ ಅಂತ ಯುದ್ಧ ಮಾಡ್ತಾ ಇದ್ದಿದ್ದು, ಅಲ್ಲಿ ಕ್ರೌರ್ಯ ಅಲ್ಲ ಅದು ಅಂತ, ಯುದ್ಧ ಮಾಡಬೇಕು ಅಂತ. ಆದರೆ ಈಗ ಹಾಗಲ್ಲ ಅಂತ ಬೇರೆ ತರಹದ ಯೋಚನೆಗಳು ಹುಟ್ಟುತ್ತಾ ಇವೆ ಅಂತ. ಯಾಕೆ ನನ್ನ ಮನಸ್ಸಲ್ಲಿ ಈ ಥರ ಯೋಚನೆಗಳು ಹುಟ್ಟುತ್ತಾ ಇವೆ, ಮನಸ್ಸು ಯಾಕೆ ವಿಚಲಿತ ಆಗ್ತಾ ಇವೆ, ಯಾಕೆ ವಿವೇಕದಿಂದ ವರ್ತಿಸ್ತಾ ಇಲ್ಲ ಅಂದರೆ ಅಂಥದ್ದೇನೋ ಘಟಿಸತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅವರು. ಅಂದರೆ ಮುಂದೆ ಏನೋ ಒಂದು ಕೆಡುಕಿದೆ ಅಂತ. ಹೀಗೆ ಯೋಚನೆ ಮಾಡೋದಕ್ಕೆ ಕಲ್ತ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ. ಒಂದು ಜಗಳಕ್ಕೋ ಏನಕ್ಕೋ ಒಂದು ಮುಂದುವರಿತೀವಲ್ಲ ನಾವು. ಹೀಗೆ ಯಾಕೆ ಜಗಳ ಮಾಡಬೇಕು ಅಂತ ನನಗೆ ಅನ್ಸತ್ತೆ, ನಾನು ಜಗಳ ಮಾಡಲ್ವಲ್ಲ, ಅಥವಾ ಸಿಟ್ಟು ಮಾಡಬೇಕು ಅಂತ ಯಾಕೆ ಅನ್ಸತ್ತೆ, ಇದರಿಂದ ಏನೋ ಕೆಡಕಾಗ್ಬೋದನ ಮುಂದೆ, ಅದಕ್ಕೆ ಇದು ಕೊಡ್ತಾ ಇರೋ ಸೂಚನೆಯ ಅಂತ ಯೋಚನೆ ಮಾಡ್ಕೊಂಡು ನಾವು ಹೋಗೋವಷ್ಟು ನಮಗೊಂದು ಶಾಂತಿ ಇದ್ದರೆ, ಪ್ರಾಯಶಃ ಆ ಕ್ಷಣ ದಾಟ್ಬಿಟ್ರೆ ಅದು ಸನ್ನಿವೇಶವೇ ಹುಟ್ಟಲ್ವೇನೋ ಅಂತ ಅನ್ಸತ್ತೆ. ದಿಕ್ಷು ಶಾಂತಾಸು ಗೋರಾಣಿ ವ್ಯಾಹರಂತಿ ಮೃಗದ್ವಿಜ ಅಂತ. ದಿಕ್ಕುಗಳು ಶಾಂತವಾಗಿದೆ, ಅಲ್ಲೇನೂ ಇಲ್ಲ, ಅಂದರೆ ಯುದ್ಧ ಭೂಮಿಯಿಂದ ಆಚೆ ಅಲ್ಲಿ ಏನೂ ನಡೀತಾ ಇಲ್ಲ. ಆದರೆ ಅಲ್ಲಿ ಪ್ರಾಣಿಗಳು ಕೂಗುತ್ತಾ ಇವೆ, ಪಕ್ಷಿಗಳು ಕೂಗಿಕೊಳ್ತಾ ಇವೆ. ಎಂಥ ಕೂಗುಗವು ಅಂತಂದರೆ ಸಹಜ ಕೂಗಲ್ಲ. ಪ್ರಾಣಿಗಳು ಕೂಗ್ತವೆ, ಪಕ್ಷಿಗಳಂತೂ ಚಿಲಿಪಿಲಿ ಅಂತಾನೆ ಇರ್ತವೆ, ಸುಮ್ಮನೆ ಇರಲ್ಲ ಅನ್ನೋ ಥರ. ಆದರೆ ಇದು ಹಾಗಲ್ಲ. ಒಂದು ಪರಿಸರದಲ್ಲಿ ಏನೋ ಒಂದು ಘಟಿಸಿದಾಗ ಅವರದ್ದೊಂದು ಪ್ರತಿಕ್ರಿಯೆ ಇರುತ್ತಲ್ಲ, ಭೂಕಂಪದಂಥ ಹೊತ್ತು ಬಂದಾಗ ಪ್ರಾಣಿ ಪಕ್ಷಿಗಳು ಕೂಗ್ಕೊಳ್ಳೋದು ಅಂತೆಲ್ಲ ಇರುತ್ತಲ್ಲ, ಹಾಗೆ ಕೂಗ್ಕೊಳ್ತಾ ಇವೆ ಅಂತ. ಅಂದರೆ ಸುತ್ತ ಏನೂ ನಡೆದಿಲ್ಲ, ಆದರೂ ಒಂದು ಭಯದ, ಒಂದು ಆತಂಕದ ಕೂಗು ಅವುಗಳ ಧ್ವನಿಯಲ್ಲಿ ಕಾಣ್ತಾ ಇದೆ. ಇವು ತುಂಬ ಚೆನ್ನಾಗಿದೆ ಅಂತ. ಈ ಶಕುನಶಾಸ್ತ್ರ ಅಂತ ಇದೆಯಲ್ಲ, ಇದನ್ನು ಮೌಢ್ಯ ಮೂಢನಂಬಿಕೆ ಅಂತ ಒಂದೇ ಸಲ ಕಿತ್ತಾಕ್ಬಿಡ್ತೀವಿ. ಆದರೆ ಸೃಷ್ಟಿಯಲ್ಲಿ ಒಂದು ಪ್ರತಿಕ್ರಿಯೆ ಘಟನೆಗಿಂತ ಮೊದಲು ಮೂಡುತ್ತೆ ಅಂತ ಈ ಶಕುನ ನಿಮಿತ್ತ ಅನ್ನೋದು. ಹಿಂದೂ ಒಂದು ಸ್ವಲ್ಪ ಮಾತಾಡಿದೆ ಇದ್ರ ಬಗ್ಗೆ. ಅಂದರೆ ನಮಗೆ ಯಾವಾಗ ಗೊತ್ತಾಗುತ್ತೆ ಒಂದು ಘಟನೆ ಅಂತ ಅಂದರೆ, ಮನುಷ್ಯನ ಬುದ್ಧಿಗೆ ಅದು ಘಟನೆ ನಡೀತಾ ಇರುವ ಕಾಲದಲ್ಲಿ ಗೊತ್ತಾಗುತ್ತೆ. ನಡೆದ ಮೇಲಂತೂ ಹೇಗೂ ಗೊತ್ತಾಗುತ್ತೆ, ನಡೀತಾ ಇರುವಾಗ ಗೊತ್ತಾಗುತ್ತೆ ಇಲ್ಲಿ ಏನಾಗ್ತಾ ಇದೆ ಅಂತ. ಆದರೆ ಪ್ರಕೃತಿಗೆ ಒಂದು ಸಾಮರ್ಥ್ಯ ಏನಿದೆ ಅಂದರೆ ಅದು ಗೊತ್ತಾಗುವ ಸ್ವಲ್ಪ ಹೊತ್ತಿನ ಮೊದಲು ಗೊತ್ತಾಗುತ್ತೆ ಅದಕ್ಕೆ. ಈಗೇನೋ ಇಲ್ಲೊಂದು ಆಗ್ತಾ ಇದೆ ಅನ್ನೋದು ಆ ಘಟನೆ ಆಗುವ ಮೊದಲು ಸೃಷ್ಟಿಯಲ್ಲೊಂದು ಸೂಕ್ಷ್ಮ ಬದಲಾವಣೆ ಆಗಿರುತ್ತೆ, ಸೂಕ್ಷ್ಮ ಬದಲಾವಣೆ ಆಗಿರುತ್ತೆ. ಆ ಸೂಕ್ಷ್ಮ ಬದಲಾವಣೆಯನ್ನ ಮನುಷ್ಯನ ಮನಸ್ಸು ಗುರುತಿಸೋದಿಲ್ಲ, ಆದರೆ ಪಕ್ಷಿ ಪ್ರಾಣಿಗಳು ಅದನ್ನು ಬೇಗ ಗುರುತಿಸ್ತವೆ ಅಂತ. ಇದನ್ನು ನಾವು ಬೇರೆ ಹೊರಗಡೆ ನೋಡ್ತೀವಿ. ಇದನ್ನು ಹೇಳಿದ ಕೂಡಲೇ ಮೌಢ್ಯ ಅನ್ಬೇಕಾಗಿಲ್ಲ. ಉದಾಹರಣೆಗೆ ನಾವು ಮೊನ್ನೆ ವಯನಾಡಲ್ಲಿ ದುರಂತ ಆಯ್ತಲ್ಲ, ವಯನಾಡಲ್ಲಿ ಯಾರೋ ಒಬ್ಬ ಹೇಳಿ ಸಂದರ್ಶನ ನೀವು ನೋಡಿರ್ಬೋದು, ನಮ್ಮ ಪ್ರೇಕ್ಷಕರು ನೋಡಿರ್ಬೋದು. ಒಬ್ಬ ಬದುಕಿದಾನೆ ಅವನು ಇಡೀ ಸಂಸಾರ ಬೆಟ್ಟದ ಮೇಲೆ ಹೋಗಿ ಬದುಕೊಂಡಿದೆ. ಅವನು ಹೇಗೆ ಬದುಕಿದೆ ಅಂತ ಹೇಳ್ತಾನೆ ಅವನು. ಹೇಗೆಂದ್ರೆ ಮನೆ ಒಳಗಿದ್ದಾಗ ಇದ್ದಕ್ಕಿದ್ದಾಗೆ ಕೊಟ್ಟಿಗೆಯಲ್ಲಿದ್ದ ಹಸು ಜೋರಾಗಿ ಕೂಗೋದಕ್ಕೆ ಆರಂಭ ಮಾಡುತ್ತೆ. ಆ ಕೂಗುವಿಕೆ ಏನು ಅದು ಅಂತ ಅಂದ್ರೆ ಅಲ್ಲೆಲ್ಲೋ ಬಂದ ಶಬ್ದಕ್ಕೆ ಅದು ಕೂಗ್ತಾ ಇದೆ. ಎಲ್ಲಿಂದ್ರೆ ಗುಡ್ಡ ಕುಸಿತ ತುಂಬಾ ಮೇಲಾಗಿದೆ, ಅಲ್ಲಿಂದ ತುಂಬಾ ಜೋರಾಗಿ ಪ್ರವಾಹ ಹರ್ಕೊಂಡ್ ಬರ್ತಾ ಇದೆ. ಅದು ಈ ಊರನ್ನು ಮುಳುಗ್ಸೋಕ್ ಬಂದಿರೋದು, ಇಲ್ಲಲ್ಲ ಆಗಿರೋದು, ಎಷ್ಟೋ ದೂರದಲ್ಲಾಗಿದೆಯಲ್ಲ. ಆ ಶಬ್ದವನ್ನ ಮನುಷ್ಯರಿಗೆ ಗುರುತಿಸೋಕಾಗ್ತಾ ಇಲ್ಲ ಅಲ್ಲಿ ನಡೆಯುವ ಶಬ್ದವನ್ನ, ಆದ್ರೆ ಅದನ್ನ ಗೋವು ಗುರುತಿಸಿದೆ ಅಂತ. ಗೋವಿಗೆ ಹೇಗೆ ಕೇಳ್ತು ಅಂತ ಅಂದ್ರೆ ಆ ಸ್ಪಂದ ಇದೆಯಲ್ಲ, ಆ ಸ್ಪಂದ, ಆ ಶಬ್ದದ ಸ್ಪಂದ ನಮಗೆ ಗೊತ್ತಾಗೋದು ಸ್ಪಂದದ ಮೂಲಕ ಶಬ್ದ. ಆ ಸ್ಪಂದ ಅತ್ಯಂತ ಸೂಕ್ಷ್ಮವಾಗಿ ಗೋವುಗಳಿಗೆ ಗೊತ್ತಾಗುತ್ತೆ ಅಂತ. ಹಾಗಾಗಿ ಅಲ್ಲೆಲ್ಲೋ ಏನೋ ಒಂದು ಭೀಕರವಾದ ಶಬ್ದ ಕೇಳ್ತಾ ಇರೋದು ಮನುಷ್ಯನ ಕಿವಿಯ ಸಾಮರ್ಥ್ಯವನ್ನ ಮೀರಿಸಿದಷ್ಟು ದೂರದಲ್ಲಿ ಬರುವ ಶಬ್ದವನ್ನ ಗೋವು ಕೇಳಿಸ್ಕೊಂಡಿದೆ. ಆಗ ಅವನು ಹೊರಗೆ ಬರ್ತಾನೆ ಅಂತ ಅವನೇ ಹೇಳಿರೋ ಸಂದರ್ಶನದಲ್ಲಿ. ಹೊರಗೆ ಬರ್ತಾನೆ, ಹೊರಗೆ ಬಂದು ಗೋವನ್ನು ಬಿಡಿಸ್ತಾನೆ. ಇವರಿಗೂ ಆವಾಗ ಹೊರಗೆ ಬಂದಾಗ ಗೊತ್ತಾಗತ್ತೆ, ಶಬ್ದ ಕೇಳಿಸತೊಡಗತ್ತೆ, ಇವರು ಮೇಲೆ ಹೋಗ್ತಾರೆ. ಆದರೆ ಗೋವನ್ನು ರಕ್ಷಣೆ ಮಾಡೋಕ್ಕಾಗಲಿಲ್ಲ, ನೀರು ಬಂದು ಅದು ತೊಳ್ಕೊಂಡು ಹೋಗ್ಬಿಡುತ್ತೆ, ಇವರೆಷ್ಟು ಜನ ಮೇಲೆ ಹೋಗಿ ಬದುಕೊಂಡ್ರು ಅಂತ. ಇಂಥದ್ದನ್ನು ಭೋಪಾಲ್ನಲ್ಲಿ ಒಂದು ತುಂಬ ಹಿಂದೆ ಇದಾಯ್ತಲ್ಲ,
ಗ್ಯಾಸ್ ಟ್ರಾಜಿಡಿ.
ಆಗ ಕೂಡ ಪ್ರಾಣಿಗಳು ಈ ಥರದ್ದನ್ನು ತೋರಿಸಿದ್ರು ಅನ್ನುವ ದಾಖಲೆಗಳಿವೆ. ಇದು ಏನು ಹೇಳುತ್ತೆ ಅಂದರೆ, ಪಕ್ಷಿ ಪ್ರಾಣಿಗಳಿಗೆ, ಕೆಲವೊಮ್ಮೆ ಗಿಡ ಮರಗಳಿಗೂ ಕೂಡ ಅದಕ್ಕಿಂತ ಮೊದಲು ಸೃಷ್ಟಿಯಲ್ಲಿ ಆಗುವ ಬದಲಾವಣೆಯ ಸ್ಪಂದ ಗೊತ್ತಾಗತ್ತೆ ಅನ್ನೋದ್ರ ಮೇಲೆ ಈ ನಿಮಿತ್ತಶಾಸ್ತ್ರ, ಶಕುನಶಾಸ್ತ್ರ ಅನ್ನೋದಿದೆ. ವಾಸ್ತವವಾಗಿ ಇದ್ರ ಮೇಲೆ ವೈಜ್ಞಾನಿಕ ಶೋಧನೆಗಳು ಆಗಬೇಕು ಈ ನೆಲೆಯಲ್ಲಿ. ಎಷ್ಟು ಬೇಗ ಗೊತ್ತಾಗತ್ತೆ, ಯಾವ ಪ್ರಾಣಿ ಗೊತ್ತಾಗತ್ತೆ, ಯಾವ ವಿಷಯ ಗೊತ್ತಾಗತ್ತೆ ಅಂತ. ಅಂದರೆ ಎಲ್ಲವೂ ಗೊತ್ತಾಗತ್ತಾ ಮುಂದಾಗೋದು, ಆ ಯಾವ ತರಹದ್ದು ಗೊತ್ತಾಗತ್ತೆ ಅನ್ನುವ ಅಂಶಗಳಿವೆಯಲ್ಲ, ಅವುಗಳ ಮೇಲೆ ತುಂಬ ಪ್ರಾಮಾಣಿಕವಾದ ಅಧ್ಯಯನಗಳು ನಡಿಬೇಕಾಗಿದೆ. ಆದರೆ ನಮ್ಮ ಪೂರ್ವಜರು ಮಾತ್ರ ಇಂತಹ ಕೃತಿಗಳಲ್ಲಿ ಜೊತೆಗೆ ಬದುಕಿನಲ್ಲಿ ಕೂಡ ಇಂಥ ಶಕುನ ನಿಮಿತ್ತಗಳನ್ನು ಬಹಳ ಇಟ್ಕೊಳ್ತಾ ಇದ್ರು ಅವರು. ಅದರ ಆಧಾರದ ಮೇಲೆ ಏನೋ ಆಗತ್ತೆ ಅಂತ ಗುರುತಿಸ್ಕೊಳ್ಳುವ ಒಂದು ಪ್ರಯತ್ನ ಅವರದ್ದಿರ್ತಾ ಇತ್ತು ಅಂತ. ಇಲ್ಲಿ ಭೀಷ್ಮರು ಹೇಳ್ತಾ ಇರೋದು ಅದನ್ನ, ಅಥವಾ ದ್ರೋಣಾಚಾರ್ಯರು ಹೇಳ್ತಾ ಇರೋದು ಅದನ್ನ.
ಯಾರು? ದ್ರೋಣಾಚಾರ್ಯ.
ಸುತ್ತ ಏನೂ ನಡೆದಿಲ್ಲ, ಆದರೂ ಅವ್ಯಾಕೆ ವಿಚಲಿತಗೊಂಡವು ಅಂತ. ಪ್ರಾಣಿ ಪಕ್ಷಿಗಳಿಗೆ ಏನೋ ಒಂದು ಆತಂಕ ಹುಟ್ಟಿದೆ ಅನ್ನೋದು ಅವರ ಧ್ವನಿಯಲ್ಲಿ ಗೊತ್ತಾಗ್ತಾ ಇದೆ. ಇಲ್ಲಿ ಇನ್ನೊಂದು ಅಂಶ ಗಮನಿಸಬೇಕಾದ್ದೇನೆಂದ್ರೆ, ನಾವುಗಳು ಎಷ್ಟು ದಿನ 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 ಕಳೀತಾ ಇವತ್ತು ಹಳ್ಳಿಗರಿಗಿರತ್ತೆ, ನಾವು ನಾಗರಿಕರು ಅಂತ ಕರೆಸ್ಕೊಂಡು ಪೇಟೆ ಸೇರಿದವರಿಗೆ ಪ್ರಾಣಿಗಳ ಧ್ವನಿಯಲ್ಲಿ ವ್ಯತ್ಯಾಸ ಎಲ್ಲ ಗೊತ್ತಾಗಲ್ಲ. ಈ ಕೂಗಿದ್ರೆ ಅದು ಖುಷಿಗೆ ಕೂಗಿದೆಯೋ, ಇದು ಬೇಜಾರಿಗೆ ಕೂಗಿದೆಯೋ, ಅದು ಆಹಾರ ಬೇಕು ಅಂತ ಕೂಗಿದೆಯೋ, ಅಥವಾ ಅದು ಇನ್ನೇನೋ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದೆಯೋ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಅಂದರೆ ಅಷ್ಟು ಇದನ್ನು ಕಳ್ಕೊಂಡಿದ್ದೀವಿ. ಅಲ್ಲಿ ಇದೆ ಅನ್ನೋದು ಗೊತ್ತಾಗುತ್ತೆ ದ್ರೋಣರಿಗೆ. ಹಳ್ಳಿಯಲ್ಲಿರೋರಿಗೆ ಈಗಲೂ ಗೊತ್ತಾಗುತ್ತೆ. ಹಳ್ಳಿಯಲ್ಲಿ ಅಥವಾ ವನ ಪ್ರದೇಶದಲ್ಲಿ ವಾಸ ಮಾಡೋರು ಅದನ್ನು ಗುರುತಿಸ್ತಾರೆ, ಯಾಕೆ ಕೂಗ್ತಾ ಇದೆ ಅಂತ.
ಅದು ನೀವು ಹೇಳೋದಕ್ಕೆ ತುಂಬ ಕರೆಕ್ಟಾಗಿದೆ ಸರ್ ಅದು. ಆಮೇಲೆ ಇನ್ನೊಂದೇನೆಂದರೆ ಅಲ್ಲಿ ಈ ಒಂದು ಯುದ್ಧದ ಮಧ್ಯೆ ದ್ರೋಣರಿಗೆ ಗೊತ್ತಾಗಬೇಕು ಅಂದ್ರೆ ಅದು ಇನ್ನೊಂದು ವಿಶೇಷ ಅಲ್ವಾ?
ಹಾಂ, ಹೌದು ಹೌದು ಹೌದು, ಕರೆಕ್ಟು.
ಆಮೇಲೆ ಇಲ್ಲಿ ಶಬ್ದ ಬೇಕಷ್ಟಿರುತ್ತೆ, ಅಲ್ಲಿ ಬೇರೆ ಯಾರಿಗೂ ಗೊತ್ತಾಗದಿರೋದು ಇವ್ರಿಗೆ ಗೊತ್ತಾಯಿತು ಅನ್ನೋದು ಕೂಡ ಒಂದು ವಿಶೇಷ ಅಂತ ಅನ್ಸುತ್ತೆ ಅಲ್ವಾ?
ಯಾಕೆಂದ್ರೆ ಇಲ್ಲಿ ಶಬ್ದವೇ ಬೇಕಷ್ಟಿದೆ. ಹಾಂ ಹಾಂ, ಹೌದು ಹೌದು. ಅಂದರೆ ಅವರು ಗುರು ಆಗಿ ಅವರು ದ್ರೋಣರು ಬಹಳ ದೊಡ್ಡವರು. ಅವರು ಆ ವಿದ್ಯೆ ಅನ್ನೋದಿದೆಯಲ್ಲ, ಎಲ್ಲ ವಿದ್ಯೆಗಳು ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಬರೀ ಇದಲ್ಲ, ಕ್ಷಾತ್ರ ವಿದ್ಯೆ ಅಂತಲ್ಲ. ಮುಂದೆ ಧೃತರಾಷ್ಟ್ರನೇ ಹೇಳ್ತಾನೆ, ಅವ್ರು ಯಾರಿಗೆ ಯಾವ್ದು ಬೇಕೋ ಆ ವಿದ್ಯೆ ಕೊಡ್ತಾ ಇದ್ರು ಅವರು, ಆ ಥರ ಅವರು ಬದುಕಿದ್ರು ಅಂತ ಹೇಳ್ತಾನೆ. ಇನ್ನೊಂದು ಹೇಳ್ತಾನೆ, ನಮ್ಮ ಸೈನ್ಯದ ಮೇಲೆ ಗಮನಿಸು, ಹದ್ದುಗಳು ಬಹಳ ಕೆಳಗೆ ಹಾರ್ತಾ ಇವೆ ಅಂತ ಹೇಳ್ತಾನೆ. ನೀಚೈಹಿ ಗೃಧ್ರಾ ನಿಲೀಯಂತೆ ಅಂತ.
ಹ್ಮ್ ಹ್ಮ್
ಹದ್ದುಗಳು ಹಾರಾಟ ಮಾಡಿಕೊಂಡೇ ಇವೆ ಅಲ್ಲಿ.
ಹ್ಮ್ ಹ್ಮ್
ಯಾಕೆ ಅಂದರೆ ಅವು ಮಾಂಸ ತಿನ್ನೋದಕ್ಕೆ ಬರ್ತಲೇ ಇವೆ. ಇವ್ರುಗಳು ಹೊರಟು ಹೋದ ಕೂಡಲೇ ಸಂಜೆ ಆದಮೇಲೆ ಅಲ್ಲಿ ಹದ್ದುಗಳು ಅಥವಾ ನರಿಗಳಂಥ ಪ್ರಾಣಿಗಳು ಸುತ್ತ ಕಾಡೇ ಇದ್ದಿದ್ದಲ್ಲ, ಅವುಗಳು ಬಂದು ಮಾಂಸ ತಿಂತಾ ಇದ್ವು, ಮಾಂಸಾಹಾರಿ ಪ್ರಾಣಿಗಳು ಬರ್ತಾ ಇದ್ವು ಅಂತ ಪದೇ ಪದೇ ವರ್ಣನೆ ಬರುತ್ತೆ. ಹಾಗಾಗಿ ಅಲ್ಲಿ ಮೇಲೆ ಹದ್ದುಗಳೆಲ್ಲ ಹಾರಾಡ್ತಾ ಇದ್ವು, ಮಾಂಸ ಕಂಡಾಗ ಬರ್ತವಲ್ಲ ಅವು. ಅಂದರೆ ಅದು ಇನ್ನೂ ಮಾಂಸ ಕೊಳಿತಾ ಹೋದಂತೆ ಅವುಗಳು ಇನ್ನೂ ಸೆಳಿತವೆ ಅವನ್ನು. ಇಲ್ಲಿ ತುಂಬ ದಿವಸ ಆಯ್ತಲ್ಲ, ಆದರೆ ಇವತ್ತು ಹಾಗಲ್ಲ, ಅವು ತುಂಬ ಕೆಳಗೆ ಹಾರ್ತಾ ಇವೆ ಅಂತ. ಮನುಷ್ಯರು ಇದ್ದಾಗ ಅಷ್ಟು ಕೆಳಗೆ ಹಾರೋದಿಲ್ಲ, ಅವು ಒಂದು ಪರಿಮಿತಿಯ ಮೇಲೆ ಹಾರ್ತಾ ಇರ್ತವೆ. ಯಾರೂ ಇಲ್ಲ ಅಂತಂದಾಗ ಕೆಳಗಿಳಿತವೆ ಏನು. ಹಾಗೆ ಹದ್ದುಗಳು ಕೆಳಗೆ ಹಾರ್ತಾ ಇವೆ. ಇನ್ನೊಂದು, ಸೂರ್ಯನ ಕಿರಣಗಳಲ್ಲಿ ಒಂದು ಪ್ರಭೆ ಕಡಿಮೆ ಆಗಿದೆ ಅಂತ. ಸೂರ್ಯಕಿರಣಗಳಿವೆ, ಒಂದು ಸ್ವಲ್ಪ ಪ್ರಭೆ ಕಡಿಮೆ ಆಗಿದೆ ಅಂತ ಅದನ್ನು ನಾವು ನೋಡ್ಬೋದು ಹೊರಗಡೆ. ಇವಾಗ ಮೋಡ ಮುಸುಕಿದಂಥ ಅಂತೆ ಆದಾಗ ಒಂದು ಸ್ವಲ್ಪ ಕತ್ತಲು ಕತ್ತಲು ಅನ್ಸುತ್ತೆ, ಕತ್ತಲಲ್ಲ ಅದು, ಆದರೆ ಅಷ್ಟು ಬ್ರೈಟ್ನೆಸ್ ಇರೋದಿಲ್ಲ ಸೂರ್ಯಕಿರಣಗಳಲ್ಲಿ, ಹಾಗಾಗಿದೆ ಅಂತ.
ಹೌದು ಹೌದು.
ಸುತ್ತ ದಿಕ್ಕುಗಳಲ್ಲಿ ಒಂದು ಸ್ವಲ್ಪ ಕೆಂಪು ಛಾಯೆ ಇದೆ ಅಂತ ಹೇಳ್ತಾರೆ. ಸರ್ವತೋ ಲೋಹಿತಾ ದಿಶಃ ಅಂತ. ನರಿಗಳು, ಬೇರೆ ಬೇರೆ ಪ್ರಾಣಿಗಳು, ಪಕ್ಷಿಗಳು ಕೂಡ ಅವುಗಳ ಧ್ವನಿಯಲ್ಲಿ ಒಂದು ಭಯ ಕಾಣಿಸ್ತಾ ಇದೆ ಅಂತ. ವೇದಯಂತ್ಯೋ ಮಹದ್ಭಯಂ ಅಂತ ಒಂದು ಏನೋ ಭಯ ಇದೆ, ದೊಡ್ಡ ಭಯ ಇದೆ ಅನ್ನೋದು ಅವುಗಳ ಧ್ವನಿಯಿಂದ ಗೊತ್ತಾಗ್ತಾ ಇದೆ ಅಂತ. ಇದರ ಜೊತೆಗೆ ಒಂದು ಉಲ್ಕೆ ಪತನ ಆಯಿತು, ಉಲ್ಕಾ ಪತನ ಆಯಿತು ಅಂತ ಹೇಳ್ತಾರೆ. ಪಪಾತ ಮಹತಿ ಚೋಲ್ಕ ಮಧ್ಯೇನ ಆದಿತ್ಯ ಮಂಡಲ ಆತು. ಒಂದು ಆಕಾಶದಿಂದ ಒಂದು ಉಲ್ಕಾಪತನ ಆಯಿತು, ಉಲ್ಕಾಪಾತ ಆಯಿತು. ಅದು ಸೂರ್ಯಮಂಡಲದ ನಡುವಿನಿಂದ ಆಯಿತು ಅಂತಂದರೆ ಸೂರ್ಯ ಎಲ್ಲಿದ್ದನೋ ಅಲ್ಲಿಂದ ನೇರವಾಗಿ ಒಂದು ಕೆಳಗೆ ಇಳಿದು ಬಂತು. ಮತ್ತು ಪರಿವೇಶಸ್ತಥಾ ಘೋರಶ್ಚಂದ್ರ ಭಾಸ್ಕರಯೋರಭೂತ್ ಅಂತ, ಸೂರ್ಯಚಂದ್ರರ ಸುತ್ತ ಒಂದು ಕಪ್ಪು ವೃತ್ತ ಕಾಣಿಸಿಕೊಳ್ತು ಅಂತ, ಒಂದು ರಿಂಗ್ ಥರ ಒಂದು ಕಪ್ಪು ಇದು ಕಾಣಿಸಿಕೊಳ್ತು. ಇನ್ನೊಂದು, ನಮ್ಮ ಕೌರವ ವೀರರಲ್ಲಿ, ರಾಜರುಗಳಲ್ಲಿ ಅವರ ದೇಹದಲ್ಲಿ ಒಂದು ಮಂಕು ಛಾಯೆ ಇದೆ ಅಂತ ಹೇಳ್ತಾರೆ. ಅಂದರೆ ಹಾಗೇ ಇದ್ದಾರೆ ಅವರು, ಆದರೆ ಅವರು ಹೇಗೆ ಹೊಳಿತಾ ಇದ್ರು, ಒಂದು ಹೊಳಪಿತ್ತು ಅವರ ಇದರಲ್ಲಿ, ಅದಿಲ್ಲ ಅಂತ, ಏನೋ ಒಂಥರ ಮಂಕಾದಂತೆ ಕಾಣಿಸ್ತಾ ಇದ್ದಾರೆ ಅಂತ. ಅದನ್ನು ನಾವು ಗಮನಿಸ್ತೀವಲ್ಲ, ಎಷ್ಟೋ ಯಾರನ್ನು ಹೇಳಿದಾಗ ಏನು ಮಂಕಾಗಿದೆಯಲ್ಲ ಅಂತ ಕೇಳ್ತೀವಿ.
ಹೌದು ಹೌದು.
ಅದು ಎರಡು ಥರ ಇರುತ್ತೆ. ಒಂದು ಮಂಕಾಗಿರೋದಕ್ಕೆ ಕಾರಣ ಇರುತ್ತೆ, ಅವ್ರಿಗೇನೋ ಆಗಿರತ್ತೆ ಅವತ್ತು, ಏನೋ ಆ ಕಾರಣ ಅಂದರೆ ನೋವೋ ಏನೋ ಆಗಿರುತ್ತೆ, ಅದಕ್ಕೆ ನೊಂದಿರ್ತಾರೆ, ಅಥವಾ ಮುಂದೇನೋ ಆಗೋದಿರತ್ತೆ ಅಂತ ಗೊತ್ತಿರತ್ತೆ ಅವರಿಗೆ, ಆ ಥರ ಆಗಿರ್ತಾರೆ. ಕೆಲಸ ಏನೊಂದು ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ಬೇಜಾರು ಅಂತ ಹೇಳ್ತಾ ಇರ್ತೀವಿ.
ಹೌದು ಹೌದು.
ಯಾಕೆ ಮಂಕಾಗಿದೆಯಾ ಅಂದರೆ ಏನೋ ಅಂತ ಗೊತ್ತಿಲ್ಲ, ಸುಮ್ಮನೆ ಒಂಥರ ಬೇಜಾರಾಗ್ತಾ ಇದೆ ಅಂತ. ಬೋರಲ್ಲ, ಬೇಜಾರಾಗ್ತಾ ಇದೆ ಅಂತ ಇದೆಯಲ್ಲ, ಹಾಗೆ ಕಾಣಿಸ್ತಾ ಇದ್ದಾರೆ ಅವರು ಅಂತ.
ಹ್ಮ್ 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 ಹ್ಮ್
ಉತ್ಸಾಹ ಅಂದರೆ ಯುದ್ಧೋತ್ಸಾಹವನ್ನು ತೋರಿಸ್ತಲೇ ಇದ್ದಾರೆ, ನಿಲ್ಲಿಸಿಲ್ಲ, ಆದರೆ ದೇಹದಲ್ಲಿ ಅದು ಪ್ರತಿಫಲಿತ ಆಗ್ತಾ ಇಲ್ಲ ಅಂತ.
ಹ್ಮ್ ಹ್ಮ್
ಇದೆಲ್ಲ ಕಾಣಿಸ್ತಾ ಇರೋದು ಒಂದು. ಈ ಶಕುನಗಳೆಲ್ಲದನ್ನ ನೋಡಿದಾಗ ನನಗೆ ಏನೋ ಆಗತ್ತೆ ಅಂತ ಅನ್ನಿಸತ್ತೆ ಅಂತ ಅಶ್ವತ್ಥಾಮನಿಗೆ ದ್ರೋಣಾಚಾರ್ಯರು ಹೇಳುತ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇದರ ಜೊತೆಗೆ ಇನ್ನೂ ಅರ್ಜುನನ ಬಾಡಿ ಲ್ಯಾಂಗ್ವೇಜ್ ಬಗ್ಗೆನೂ ಅವರು ಮಾತಾಡ್ತಾರೆ. ಅವನ ನಿಲುವಿಗೆ ಈ ಬರೀ ಶಕುನಗಳ ಇಂದ ಮಾತ್ರ ಅಲ್ಲ, ಅವರು ಹೊರಗಡೆಯಲ್ಲಿರೋದನ್ನು ನೋಡೋದ್ರ ಜೊತೆಗೆ ಅರ್ಜುನನ ವರ್ತನೆ ಏನಿದೆ ಅಂತ ಪಕ್ಕ ಬಾಡಿ ಲ್ಯಾಂಗ್ವೇಜ್ ಗಮನಿಸಿಯೇ ಅವನಲ್ಲಿ ಏನಿದೆ ಅಂತ, ಯಾವ ಕಡೆ ಅವನ ಮನಸ್ಸಿದೆ ಅನ್ನೋದು ಗೊತ್ತು ಮಾಡ್ಕೊಳ್ಬೋದಲ್ಲ, ಅದೇನು ಅನ್ನೋದನ್ನು ವಿವರಿಸ್ತಾರೆ. ಮುಂದೆ ನೋಡೋಣ.
ಸೊ ಹಾಗೆ 10ನೇ ದಿನದ ಯುದ್ಧದಲ್ಲಿ ಸಾಕಷ್ಟು ಬೆಳವಣಿಗೆಗಳು, ವಿಶೇಷವಾಗಿ ಬೇರೆ ದಿನ ನಡೆದಿರೋದಂಥ ಬೆಳವಣಿಗೆಗಳು ಮತ್ತು ಬೇರೆ ಯಾರು ಗಮನಿಸದಿರುವಂಥ ಬೆಳವಣಿಗೆಗಳನ್ನ ದ್ರೋಣರು ಗಮನಿಸಿ ಅಶ್ವತ್ಥಾಮನಿಗೆ ಹೇಳುವಂಥದ್ದು ನಾವು ನೋಡಿದ್ವಿ. ನಮಗೆ ಗೊತ್ತಾಗ್ತಾ ಇದೆ ಅದು ಏನಾಗುತ್ತೆ ಅಂತ ಹೇಳಿ, ಯಾಕೆಂದರೆ ಎರಡು ದಿನಗಳಿಂದ ಏನು ನಡೀತಾ ಇದೆ ಅದೆಲ್ಲವನ್ನು ನಾವು ಗಮನಿಸ್ಕೊಂಡು ಬಂದರೆ ಅದು ಗೊತ್ತಾಗ್ತಾ ಇದೆ. ಸೊ ಒಂದು ದೊಡ್ಡ ಮಹಾನ್ ವ್ಯಕ್ತಿ ಧರೆಗೆ ಉರುಳುವ ಸಮಯ ಸನ್ನಿಹಿತ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಬಟ್ ಅದು ಸೊ ಅದು ಅಷ್ಟು ಸಿಂಪಲ್ ಆಗಿ ಆಗಲ್ಲ. ಹೀಗಾಗಿ ಯಾಕೆಂದರೆ ಭೀಷ್ಮ ಥರದ ವ್ಯಕ್ತಿಗಳು ಬಹುಶಃ ಶತಮಾನಕ್ಕೊಬ್ಬರು ಅಥವಾ ಸಹಸ್ರಮಾನಕ್ಕೊಬ್ಬರು.
ಹಾಂ, ಹೌದು ಹೌದು. ಅಲ್ಲೂ ಕೂಡ ಸಹಸ್ರಮಾನಕ್ಕೊಬ್ಬನಾಗೆ ಕಾಣಿಸ್ಕೊಂಡಿದ್ದು.
ಸೊ ಹೀಗಾಗಿ ಆ ಥರ ಇದೆ. ಬಟ್ ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ನಾವು ನೋಡೋಣ ಏನಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. So 10ನೇ ದಿನದ ಯುದ್ಧದ ಒಂದಷ್ಟು ದಿನಗಳನ್ನ ನಾವು ನೋಡಿದ್ವಿ, ಒಂದಷ್ಟು ಗಂಟೆಗಳನ್ನ ನಾವು ನೋಡಿದ್ವಿ ಮತ್ತು ದ್ರೋಣರ ಸಂವಾದವನ್ನು ನೋಡಿದ್ವಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ಮಾಹಿತಿ ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತದ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.